ಮೈಸೂರಿನ ಹಾರ್ಡಿಂಗ್ ಸರ್ಕಲ್ ಬಳಿ ಇರುವ ಪ್ರಸಿದ್ಧ ಸುದರ್ಶನ್ ಸಿಲ್ಕ್ಸ್ ವಿರುದ್ಧ ಪಾಲಿಕೆ ನಿಯಮಗಳ ಉಲ್ಲಂಘನೆಯ ಆರೋಪವಿದೆ. ಜನನಿಬಿಡ ಪ್ರದೇಶದಲ್ಲಿರುವ ಸುದರ್ಶನ್ ಸಿಲ್ಕ್ಸ್ ಸಾರ್ವಜನಿಕರನ್ನ ಆಕರ್ಷಿಸಲು ಕೃತಕ ಆನೆ ನಿರ್ಮಿಸಿ ಅದನ್ನ ಜನರು ಓಡಾಡಲು ಇರುವ ಫುಟ್ಪಾತ್ ಅನ್ನ ಒತ್ತುವರಿ ಮಾಡಿ ಅದರ ಮೇಲೆ ನಿಲ್ಲಿಸಿ ಸಾರ್ವಜನಿಕರ ಮುಕ್ತ ಓಡಾಟಕ್ಕೆ ಅಡ್ಡಿಯಾಗಿದ್ದಾರೆ. ತಮ್ಮ ಸುದರ್ಶನ್ ಸಿಲ್ಕ್ಸ್ಗೆ ಜವಳಿ ವ್ಯಾಪಾರಕ್ಕೆ ಬರುವ ಗ್ರಾಹಕ ವಾಹನಗಳನ್ನ ಕಟ್ಟಡದ ಎದುರಿನ ಕುಪ್ಪಣ್ಣ ಪಾರ್ಕ್ ಮುಂದೆ ನಿಲ್ಲಿಸಿ ಬರುವಂತೆ ಆದೇಶಿಸುತ್ತಾರೆ. ಕಟ್ಟಡದ ಪಾರ್ಕಿಂಗ್ ಸ್ಥಳವನ್ನ ಸ್ವಂತಕ್ಕೆ ಬಳಸಿಕೊಂಡು ಸಾರ್ವಜನಿಕ ರಸ್ತೆಯಲ್ಲೇ ಕಸ್ಟಮರ್ ವೆಹಿಕಲ್ಸ್ ಪಾರ್ಕಿಂಗ್ ಮಾಡುವುದರ ಮೂಲಕ ಟ್ರಾಫಿಕ್ ರೂಲ್ಸ್ಗಳನ್ನು ಉಲ್ಲಂಘಿಸಿದ್ದಾರೆ. ಇದನ್ನ ಯಾವೊಬ್ಬ ಅಧಿಕಾರಿಯೂ ಪ್ರಶ್ನಿಸದಿರುವುದು ದುರಂತ ಎಂದಿದ್ದಾರೆ ಸಾರ್ವಜನಿಕರು.
ಒಂದೊಂದು ಆ, ವ್ಯವಹಾರಗಳಲ್ಲೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಲಾಭಾಂಶ ಇಟ್ಕೊಂಡಿರ್ತಕ್ಕಂಥವ್ರು. ಇದಕ್ಕೆ ಉದಾಹರಣೆ ಸುದರ್ಶನ್ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸು. ಇವ್ರೇನು ಮಾಡಿದೆ, ಫುಟ್ಪಾತನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಪಾದಚಾರಿ ಮಾರ್ಗಗಳನ್ನು ಅತಿಕ್ರಮಣವಾಗಿ ಅಧಿಕಾರಿಗ ಮಹಾನಗರ ಪಾಲಿಕೆ ಅಧಿಕಾರಿಗಳ ಒಡಂಬಡಿಕೆಯಿಂದ ಅವ್ರಿಗೆ ದುಡ್ಡು ಕೊಟ್ಟು, ಲಂಚದ ಆಮಿಷ ಕೊಟ್ಟು, ಏನೋ ಒಂದು ಮಾಡ್ಕೊಂಡು ಇವರು ಅತಿಕ್ರಮಣ ಮಾಡ್ಕೊಂಡು ಎರಡು ಆನೆಯನ್ನು ನಿಲ್ಲಿಸಿ ಜನಗಳು ಓಡಾಡೋಕ್ಕಾಗದೇ ಇರಂಗೆ ಮಾಡಿದ್ದಾರೆ. ಇನ್ನೊಂದೇನು ಅಂತಂದರೆ, ನಗರ ಪಾಲಿಕೆ ಬೈಲಾದಲ್ಲಿರ್ತಕ್ಕಂಥದ್ದು ಯಾರು ಕ ಯಾರು ವಾಣಿಜ್ಯ ಕಟ್ಟಡಗಳನ್ನು ಕಟ್ತಾರೆ ಅಲ್ಲಿ ಕೆಳಗಡೆ ಅವ್ರಿಗೆ ವಾಹನ ನಿಲುಗಡೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೊಡಬೇಕು. ಆದರೆ ಸುದರ್ಶನ್ ಸಿಲ್ಕ್ ಸ್ಯಾರೀಸ್ ಬಿಸ್ನೆ ಬಿಲ್ಡಿಂಗಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಕೂಡ ಇಲ್ಲ, ಎದುರುಗಡೆ ನಿಲ್ಲಿಸಬೇಕಾಗಿದೆ. ಇದರಿಂದ ಏನಾಗಿದೆ, ವಾಹನ ದಟ್ಟಣೆ ಹೆಚ್ಚಾಗ್ತಿದೆ. ನಗರ ಪಾಲಿಕೆ ಕಮಿಷನರು ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತಗೋಬೇಕು. ಅಧಿಕಾರಿಗಳು ಏನು ಹಸ್ತವನ್ನು ಚಾಚಿದ್ದಾರೆ, ಕೈ ಚಾಚ್ಕೊಂಡು ಏನು ಲಂಚವನ್ನು ಇಸ್ಕೊಂಡಿದ್ದು, ಇವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಆ ಫುಟ್ಪಾತಲ್ಲಿರ್ತಕ್ಕಂಥ ಎರಡು ಆನೆ, ಒಂದು ದೊಡ್ಡ ಆನೆ, ಒಂದು ಚಿಕ್ಕ ಆನೆ ನಿಲ್ಲಿಸ್ಕೊಂಡಿದ್ದಾರೆ. ಫುಟ್ಪಾತಲ್ಲಿ ಓಡಾಡೋಕ್ಕಾಗೋದಿಲ್ಲ. ಇಂಥ ವ್ಯವಸ್ಥೆಯನ್ನು ನಗರ ಪಾಲಿಕೆ ಅಧಿಕಾರಿಗಳು ಕಡಿವಾಣ ಹಾಕ್ಬೇಕು. ಬರೀ ಸುದರ್ಶನ್ ಸ್ಯಾರಿ ಸ್ಯಾರೀಸ್ ಒಂದೇ ಅಲ್ಲ, ಇನ್ನು ಹಲವಾರು ವಾಣಿಜ್ಯ ತೆರಿಗೆ ಅಂಗಡಿಯವರು ಫುಟ್ಪಾತಲ್ಲಿ ಹಾಕಿದ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಮೈಸೂರು ಹೃದಯ ಭಾಗದಲ್ಲಿ. ಅದನ್ನೆಲ್ಲ ತೆರವು ಮಾಡಿಸ್ಬೇಕು ಅಂತ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ.